ಈ ಮನೆಗೇನು ಅವಳ ಯಜಮಾನಿ ಆಗ್ಬಿಟ್ಟವಳೆ, ನಾನೊಬ್ಳು ಐದಿನಿ. ಈ ಹೇಳು ನನಗೊಂದಿಷ್ಟು ಬೆಲೆ ಗೌರವ ಕೊಡ್ಬೇಕು ಅಂಬೋದು ಗೊತ್ತಾಗಲ್ಲ. ಹಾ, ನಾನು ಬೇಡ ಬೇಡ ಅಂತಂದ್ರು ತಗೊಂಡೋಗಿ ಅವ್ರಿಗೆ ಕೊಟ್ಟವಳೆ ದುಡ್ಡ, ದುಡ್ದಿರೋ ದುಡ್ಡ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡ. ಹಾ, ಇವನು ನನ್ನ ಮಗ ಇದಾನು, ಅವಳು ಹೇಳ್ದಂಗೆ ಕುಣಿತಾನೆ ಹೆಂಡ್ತಿ ಹೆಂಡ್ತಿ ಅಂತ ಹೇಳಿ. ಹಾ, ಏನೋ ಅವಳೇನೋ ಸೀಮೆಗಿಲ್ಲದ ಹೆಂಡ್ತಿ, ಇವಳಿಂದನೇ ನಾವು ಉದ್ಧಾರ ಆಗಿದ್ದೀವಿ ಅಮ್ಮಂಗ ಆಡ್ತಾನೆ. ಅವಳಿಗಿದ್ರೆ ನಾವೆಲ್ಲಿಗೆ ಹೋಗ್ತಿದ್ವಿ, ನಾವು ಕೂಲಿ ಮಾಡ್ಕೊಂಡು ತಿನ್ಬೇಕಾಗಿತ್ತು ಅಂತ ನನಗೆ ಬುದ್ಧಿ ಹೇಳಕ್ ಬರ್ತಾನೆ. ಕೊಡ್ಬೇಡ ಕಣೋ ದುಡ್ಡ ಅಂತ ಹೇಳಿರಿ. ಹಾ ಹಾ ಹಾ, ಏನಂಗೆ ನಾವೇನೇನು ಉಪ್ರಿಗೆ ಗಟ್ಲೆ ಒಟ್ಕೊಂಡಿದೀವ, ಎಲ್ಲ ಕಷ್ಟದಾಗ ಇದಾರೆ ಬಡವ್ರಿಗೆ ಅಂತ ಹೇಳಿ ದಾನ ಮಾಡಕ್ಕೆ. ಅಲ್ಲ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ನಾನು ಯಾಕಿರ್ಬೇಕು ಈ ಮನೆಯಾಗಿ? ಹಾ, ಎಲ್ಲನ ಅವರೇ ಇರ್ಲೇಳು, ಗಂಡ ಹೆಂಡತಿ ಇಬ್ರು. ನಾನು ಹೋಗ್ತೀನಿ ಎಲ್ಲನ ಕಾಲಿಗೆ. ಅತ್ತೆ ಯಾಕತ್ತೆ, ಯಾಕೆ ಏನಾಯ್ತು, ಯಾಕೆ ಹಂಗ್ ಬೈಕೊಂತ ಇದ್ದೀರಾ? ಹಾ, ಏನು ಗೊತ್ತೇ ಇಲ್ಲ ಮಂಗ್ ಮಾತಾಡೋದು ನೋಡು, ಎಲ್ಲ ಮಾಡೋದೆಲ್ಲ ಮಾಡಿಬಿಟ್ಟು. ಅಲ್ಲ ಅತ್ತೆ, ಯಾಕೆ ಹಿಂಗ್ ಬೈಕೊಂತ ಇದ್ದೀರಾ? ಹಾ, ನೀವು ಬೈಕೊಂತಿರೋದು ನನ್ನೇ ಅಂತ ನನಗೆ ಚೆನ್ನಾಗಿ ಗೊತ್ತು. ಗೊತ್ತಿದ್ಮೇಲೆ ತಿರುಗಿ ಯಾಕೆ ಕೇಳ್ತೀಯಾ? ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಹಾ, ಅಲ್ಲ ಈ ಮನೆಗೆ ಅತ್ತೆ ಅನ್ನಿಸ್ಕೊಂಡಿರೋಳಿಗೆ ಒಂದೀಟಾದ್ರೂ ಬೆಲೆ ಗೌರವ ಐತೇನಿ? ಇಲ್ಲ ಅಂದ್ಮೇಲೆ ನನ್ನ ಯಾಕೆ ಮಾತಾಡ್ಸಕ್ ಬತ್ತೀಯ? ಹೋಗು. ನನ್ನ ಮಾತಿಗೆ ಕವಡೆ ಕಾಸಿನ ಬೆಲೆನೂ ಇಲ್ವಲ್ಲ, ಗಂಡ ಹೆಂಡತಿ ಇಬ್ರು ತಗುನು. ಹಾ, ಅಂದ್ಮೇಲೆ ನಾನು ಯಾಕಿರ್ಬೇಕು ಈ ಮನೆಯಾಗೆ? ಮನೆ ಬಿಟ್ಟು ಎಲ್ಲಾದ್ರೂ ತೊಲಗೋಗ್ತೀನಿ, ನೀವೇ ನೆಮ್ಮದಿಯಾಗಿ ಸುಖ ಆಗಿರ್ರಿ ನಿಮ್ಗೆ ಇಷ್ಟ ಬಂದಂಗೆ. ಹಾ, ನಾನು ಒಬ್ಳೆ ಇರೋದಕ್ಕೆ ತಾನೇ ನಿಮ್ಗೆ ಅಡ್ಡಿ ಆಗಿರೋದು. ಹಾ, ಇದೇನತ್ತೆ ಹಿಂಗ್ ಹೇಳ್ತಾ ಇದ್ರ? ನೀವು ಮನೆ ಬಿಟ್ಟು ಹೋಗ್ತೀರಾ? ಮನೆ ಬಿಟ್ಟು ಹೋಗುವಂಥದ್ದು ಏನಾಗೈತತ್ತೆ ಇವಾಗ? ಹಾ, ನೀವ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಮನೆ ಬಿಟ್ಟು ಹೋಗದೆ ಇನ್ನೇನೆ, ಇಲ್ಲಿ ನೀವ್ ಹೇಳಿದ್ ಕೇಳ್ಕೊಂಡು ನೀವ್ ಹಾಕಿ ತಿನ್ಕೊಂಡು ಬಿದ್ದಿರ್ಬೇಕಾ ನಾ ಇದ್ದಂಗೆ? ಅಯ್ಯೋ ಅತ್ತೆ, ಆ ನಿಂಗಮ್ಮಗೂ ಕಿಟ್ಟಪ್ಪಗೂ ದುಡ್ಡು ಕೊಟ್ಟಿದ್ಕೆ ನೀವು ಇನ್ನ ನನ್ನ ಮ್ಯಾಲ ಸಿಟ್ಟು ಮಾಡ್ಕೊಂಡಿದ್ದೀರಾ. ಇನ್ನ ನಿಮ್ಗೆ ಸಿಟ್ಟು ಹೋಗಿಲ್ವಾ ಅತ್ತೆ? ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀರಾ? ನಾವು ಒಂದಲ್ಲ ಒಂದ್ ಕಾಲ್ದಾಗೆ ಕೂಲಿ ಮಾಡ್ಕೊಂಡ್ ತಿಂಬರೇ ತಾನೆ ಅವ್ರಂಗೆ, ಕಿಟ್ಟಪ್ಪ ನಿಂಗಮ್ಮನಂಗೆ. ಅದಕ್ಕೆ ಇವಾಗತ್ತು ಅವ್ರ ಕಷ್ಟ ಬಂದೈತಿ ಪಾಪ. ಅವರು ಅವ್ರ ನೆಂಟ್ರು ಹೆಣ್ ಕೊಟ್ಟಿರೋರ್ ಮನೆಗೆ ಸಾವುಕಾರ ಮನೆ ಹೊಲ್ದಕ್ಕೇನೆ ಕೂಲಿ ಹೋಗ್ಬೇಕಲ್ಲ, ಎಷ್ಟು ಅವಮಾನ ಆಗ್ಬೇಕು ಹೇಳೋರ್ಗೆ. ಅದು ಅಲ್ದೇನೆ ಅವರು ಅಯ್ಯೋ ಅನ್ನಿಸ್ತಾರಂತೆ, 2 ದಿವಸದ ಕೆಲಸ ನಾವು ಒಂದೇ ದಿವಸ ಮಾಡಕ್ ಇಕ್ತಾರಂತೆ. ಅದಕ್ಕೆ ಅದು ನೋಡಕ್ ಆಗ್ದೇನೆ ಸಾಲ ತೀರಿಸ್ಕೆಂಬ್ಲಿ ಅಂತ ಹೇಳಿ ಕೊಟ್ಟೆ ಅಷ್ಟೇನೆ. ನಾನೇನು ದಾನವಾಗೇನು ಕೊಟ್ಟಿಲ್ಲ. ಅವರು ಕೂಲಿ ಮಾಡಿ ದುಡ್ದು ಸಂಪಾದನೆ ಮಾಡಿ ಕೊಡ್ತಾರೆ ಹೇಳತ್ತೆ. ನೀನ್ ಯಾಕೆ ಹಂಗಾಡ್ತೀಯ? ಏನು ಕೊಟ್ಟೇನು ಅವ್ರಿಗೆ ಬಿಡಲ್ಲ, ನಾನೇನು ಇಸ್ಕೊಂತೀನಿ. ಹಾ ಹ್ಞೂ ಕಣಿ, ನಾವು ದುಡ್ದಿರೋ ದುಡ್ಡೆಲ್ಲ ನಾ ದಾನ ಮಾಡ್ಬಿಡು, ಕಷ್ಟದಾಗ ಇದ್ದಾರೆ ಬಡವರು ಅಂತ ಹೇಳಿ. ಹಾ, ಓಹೋ, ಅಲ್ಲ ನಾನೊಬ್ಳ ಇದ್ದೀನಿ, ನನ್ನ ಮಾತು ಕೇಳಬೇಕು, ನನ್ನ ಮಾತಿಗೆ ಬೆಲೆ ಕೊಡ್ಬೇಕು ಅಂಬೋದು ನಿನ್ಗೊಂದಿಷ್ಟು ಇಲ್ವಲ್ಲ. ನಾನು ಬೇಡ ಅನ್ನಂಗೆಲ್ಲ ತಾಣ ಕೊಟ್ಟಿದ್ಯಾ ಅಂದ್ಮೇಲೆ ನೀನು ನನಗೆ ಎಷ್ಟು ಗೌರವ ಕೊಡ್ತೀಯ ಅಂಬೋದು ಇಲ್ಲೇ ಅರ್ಥ ಆಗುತ್ತೆ. ಹಾ, ಹೋಗ್ತೀನಿ ಬಿಡು ನಾನು. ಅತ್ತೆ ಊಟನಾದ್ರೂ ಮಾಡೋಗಿ ಹೋಗಿ, ನೆನ್ನೆನೂ ಊಟ ಮಾಡಿಲ್ಲ, ಇವತ್ತು ನೀವು ಊಟ ಮಾಡಿಲ್ಲ, ಸುಮ್ಮನೆ ಕುಕ್ಕೊಂಡಿದ್ದೀರಾ. ಬೇಡ ಕಣಮ್ಮ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ನಾನು ಯಾಕೆ ಈ ಮನೆಗೆ ಚಿಮಲಿ? ಹಾ, ಹೋಗ್ತೀನಿ ಬಿಡು, ನಾನು ನನ್ನ ಮಗಳ ತಕ್ಕೆ ಹೋಗ್ತೀನಿ, ಅವಳ ಜೊತೆಗೆ ಇರ್ತೀನಿ. ಹಾ, ಅಯ್ಯೋ ಅತ್ತೆ, ಅಲ್ಲಿಗೆ ಹೋಗಿ ಪಾಪ ಅವರೇ ಕಷ್ಟದಾಗ ಇದ್ದಾರೆ, ನೀವು ಅಲ್ಲಿಗೆ ಹೋಗಿ ಸುಮ್ಮನೆ ಯಾಕೆ ಅವ್ರಿಗೂ ತೊಂದರೆ ಮಾಡ್ತೀರಾ? ಹಾ, ಸುಮ್ನೆ ಇಲ್ಲೇ ಇರ್ರಿ, ಏನು ಆಗಲ್ಲ. ಅವ್ರು ಆದಷ್ಟು ಬೇಗ ನಮ್ ದುಡ್ಡ ವಾಪಸ್ ಕೊಡ್ತಾರೆ. ಏ, ದುಡ್ಡ ಅವ್ರು ವಾಪಸ್ ಆದ್ರೂ ಕೊಡ್ಲಿ, ಏನಾದ್ರೂ ಮಾಡ್ಲಿ, ಆದ್ರೆ ನನ್ನ ಮಾತಿಗೆ ಬೆಲೆ ಎಲ್ಲೇ ಬಂತು ನಿನ್ ತಗುನು ನಿನ್ ಗಂಡನ್ ತಗುನು? ಆ ಅದಕ್ಕೆ ನನಗೆ ಸಿಟ್ಟಾಗಿರೋದು, ನನ್ನ ಮಾತಿಗೆ ಬೆಲೆ ಇಲ್ವಲ್ಲ ಅಂತ ಹೇಳಿ. ಅವ್ರಿಗೆ ದುಡ್ಡು ಕೊಟ್ಟಿರೋದಕ್ಕಲ್ಲ, ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ದೆಲ್ಲಿ ನೀವು?
ಯಾಕಮ್ಮ, ಏನಾತು? ಯಾಕೆ ಹಿಂಗಾಡ್ತಾ ಇದ್ಯಾ? ಹಾ, ಅವತ್ತೇ ಹೇಳ್ದೆ ತಾನೆ, ಹೋದ್ರೆ ಹೋಗ್ಲಿ ಬಿಡು, ಅವ್ರು ಕಷ್ಟದಾಗ ಇದಾರೆ ಪಾಪ, ನಾವು ಬಡವರಾಗಿನೇ ಇದ್ದಾರು. ಏನೋ ಇವಾಗ ಒಂದು 5 ಎಕರೆ ಜಮೀನು ಸಿಕ್ಕಿರೋದಕ್ಕೆ ಹೆಂಗೋ ಒಂದ್ ಸ್ವಲ್ಪ ಬೆಳೆ ಬೆಳ್ಕೊಂಡು ಒಂದಿಷ್ಟು ದುಡ್ಡು ನೋಡ್ತೀವಿ. ನಮಗೂ ನಡೆಯೋ ಕಾಲದಾಗೆ ಬಡವ್ರಿಗೆ ಸಹಾಯ ಮಾಡಿದ್ರೆ ಆ ದೇವ್ರು ನಮ್ಮನ್ನ ಕಾಪಾಡ್ತಾನೆ ಅಂತಾನೆ ಹೇಳಿದ್ನಲ್ಲಮ್ಮ. ನೀನು ತಿರ್ಗಾ ಅದನ್ನೇ ಮಾತಾಡ್ತಾ ಇದೆಯಲ್ಲ. ಹಾ, ನಿನ್ಗೇನು ಬುದ್ಧಿ ಗಿದ್ದಿ ಐತೋ ಇಲ್ವೋ? ಅಲ್ಲೇ ಮರ್ತ್ಬಿಟ್ಟ ಕಷ್ಟಪಟ್ಟಿದ್ದ ದಿನಗಳನ್ನೆಲ್ಲ? ಅವಾಗ ನಾವು ಹೆಂಗೆ ಕೂಲಿ ಹೋಗ್ತಿದ್ವಿ ಹೇಳಿ ಬೇರೆ ಹೊಲ್ದಕ್ಕೆ?
ಅದನ್ನೆಲ್ಲ ಮರೆಯಕ್ಕಾಗುತ್ತೇನೋ? ಹಾ, ನಿಮ್ಮ ಅಪ್ಪಯ್ಯ ನಾನು ನಿನ್ನು ನಿನ್ ತಂಗಿನೂ ಎಷ್ಟು ಕಷ್ಟಪಟ್ಟು ಸಾಕಿದ್ವಿ ಎಂಬುದು ನಮಗೆ ಮಾತ್ರ ಚೆನ್ನಾಗಿ ಗೊತ್ತು. ಹಾ, ಕಣ್ಣಾಗೆ ನೀರಲ್ಲ ರಕ್ತನೇ ಸುರಿಸಿದ್ವಿ ನಿಮ್ಮನ್ನ ಸಾಕಕ್ಕೋಸ್ಕರ. ಹಾ.
ಮತ್ತೆ ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಈಗ ನೀನು ಆ ನಿಂಗಮ್ಮಗೂ ಕಿಟ್ಟಪ್ಪಗೂ ದುಡ್ಡು ಕೊಟ್ಟಿರೋದಕ್ಕೆ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿದ್ಯಲ್ಲಮ್ಮ. ಹಾ, ಏ ಹೇಳತ್ಲಾಗಿ ಕಷ್ಟ ಎಲ್ಲಾರ್ಗೂ ಬರುತ್ತೆ. ನಮಗೂ ಒಂದಲ್ಲ ಒಂದ್ ದಿವಸ ಬರಬಾರ್ದು ಕಷ್ಟ ಬರುತ್ತೆ. ಆವಾಗ ಅವರೇನೆ ಸಹಾಯ ಮಾಡೋದು. ಯಾರು ಸಾವುಕಾರ ಅನ್ನಿಸ್ಕೊಂಡಿರೋರು ಯಾರು ಬರಲ್ಲ ಸಹಾಯ ಮಾಡಕ್ಕೆ ಕಷ್ಟದಾಗಿರೋರ್ಗೆ. ಹಾ, ಬಡವ್ರಿಗೆ ಬಡವರೇ ಸಹಾಯ ಮಾಡೋದು, ಅದನ್ನ ತಿಳ್ಕ ಮೊದ್ಲು.
ಏ, ನಿಮ್ಮಿಬ್ರು ಇಂದನ ನಾನು ಪಾಠ ಕಲಿಬೇಕಾಗಿಲ್ಲ. ಹಾ, ಅದೇನೋ ಹೇಳ್ತಾರಲ್ಲ, ಆರ್ ಎತ್ತಳಿಗೆ ಮೂರ್ ಎತ್ತಳು ಹೇಳಕ್ ಬಂದ್ಲಂತೆ. ಬಂದ್ಬಿಟ್ರೆ ಇವರಿಬ್ರು ದೊಡ್ಡದಾಗ ಬುದ್ಧಿ ಹೇಳಕ್ಕೆ ನನಗೆ. ಹಾ, ನಾನು ಹೋಗ್ತೀನಿ ನಮ್ ಗೌರಮ್ಮರ ಮನೆಗೆ. ಅಯ್ಯೋ ರೀ, ಅತ್ತೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೆಂಗಾದ್ರೂ ಮಾಡಿ ಅಲ್ಲಿಗೆ ಹೋಗ್ದಂಗೆ ತಡೀರಿ. ಇವ್ರು ಏನಾದ್ರೂ ಹೋಗಿ ಅಲ್ಲಿ ನಾನು ಮನೆ ಬಿಟ್ಟು ಬಂದಿದ್ದೀನಿ ಅಂತಂದ್ರೆ ನನ್ನ ಬಗ್ಗೆ ನಮ್ಮ ಬಗ್ಗೆ ಏನ್ ತಿಳ್ಕೊಂಬಲ್ಲ ಅವರು. ಅಲ್ಲ, ಇರೋನೊಬ್ಬ ಮಗ ಸೊಸೆ ಅಮ್ಮ ನೋಡ್ಕೊಂಬ್ಲಾದೇನೆ ಮನೆಯಿಂದ ಹೊರಕ್ ಹಾಕ್ಯವ್ರೆ ಅಂತ ಹೇಳಿ ಮಾತಾಡ್ಕೊಂಬಲ್ಲ ಊರಿನ ಜನಗಳು ಎಲ್ಲರೂ. ಹಾ, ಹೆಂಗಾದ್ರೂ ಮಾಡಿ ಹೋಗ್ದಂಗ್ ಮಾಡ್ರಿ.
ನಾನೇನ್ ಮಾಡನೆ ಲಕ್ಷ್ಮಿ, ನನ್ನ ಮಾತು ಕೇಳ್ತಾ ಇಲ್ವಲ್ಲ, ನಾನು ಹೇಳ್ತಾ ಇದ್ದೀನಿ ತಾನೇ.
ಅಯ್ಯೋ ಅತ್ತೆ, ಏನತ್ತೆ ಇದು? ಅಲ್ಲ, ಮನೆ ಬಿಟ್ಟು ಗೌರಿರ್ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೆ ಏನಾಗೈತೆ ನಿಮ್ಗೆ? ಹಾ, ಕೈ ಮುಗ್ದು ಕೇಳ್ಕೊಂತೀನಿ, ದಯವಿಟ್ಟು ಮನೆ ಬಿಟ್ಟು ಮಾತ್ರ ಹೋಗ್ಬೇಡ್ರಿ. ಹಾ, ಬೇಡ ಕಂತ, ಈ ಕೈ ಮುಗಿಯೋದು ಬೇಡ, ಕಾಲ್ ಮುಗಿಯೋದು ಬೇಡ. ನೀನು ಇವಾಗ ಕೊಟ್ಟಿರೋ ಮರ್ಯಾದೆನೇ ಜಾಸ್ತಿ ಆಗೈತಿ. ಹಾ, ಇನ್ನೇನ್ ಮರ್ಯಾದೆ ಕೊಡ್ತೀಯ? ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ಮರ್ಯಾದೆ ಬೇರೆ ಕೇಳು, ಕೈ ಮುಗಿತಾಳಂತ ಕೈಯ. ಅಲ್ಲ, ನನ್ನ ಮಾತಿಗೆ ಒಂದ್ ಕಿಂಚಿತ್ತನು ಕವಡೆ ಕಾಸಿನ ಬೆಲೆನೂ ಕೊಡ್ಲಿಲ್ಲ. ಈ ಕೈ ಮುಗಿಯಕ್ ಬರ್ತಾಳೆ ಮನೆ ಬಿಟ್ಟು ಹೋಗ್ತೀನಿ ಅಂದ ತಕ್ಷಣ. ನಾನೇನು ಸಾಯಕ್ ಹೋಗಲ್ಲ, ನನ್ನ ಮಗಳ ಇದ್ದಾಳೆ, ನನ್ನ ಮಗಳ ಮನೆಗೆ ಹೋಗ್ತೀನಿ. ಹಾ, ನಿಮ್ಮಂತ ಮಗ ಸೊಸೆ ಇದ್ರೆ ಯಾವ ತಂದೆ ತಾಯಿಗೂ ನೆಮ್ಮದಿ ಇರಲ್ಲ.
ಅಯ್ಯೋ ಯಮ್ಮ, ನಾವೇನು ನಿನ್ಗೆ ನಂಗೇನೆ ಉಂಬಕ್ಕಿಕ್ಕಲ್ವಾ ತಿಂಬಕ್ಕಿಕ್ಕಲ್ವಾ ಅಮ್ಮಂಗೆ ಮಾತಾಡ್ತೀಯಲ್ಲಮ್ಮ. ಅಲ್ಲ, ಇಷ್ಟು ದಿನನ ಹೆಂಗೋ ಚೆನ್ನಾಗಿದ್ದೆ, ಈಗ ಯಾಕಮ್ಮ ಹಿಂಗಾಡ್ತಾ ಇದ್ಯಾ? ಏನಾಗೈತೆ ನಿನಗೆ? ಹಾ, ನಾವೇನೋ ಮಾಡಬಾರ್ದು ಮಾಡಿದೀವೇನೋ ಅಮ್ಮಂಗೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೊರಟು ನಿಂತಿದ್ಯಾ? ನಡಿ ಸುಮ್ಮನೆ ಒಳಕ್ಕೆ. ಹಾ, ಎಲ್ಗೂ ಹೋಗ್ಬೇಡ.
ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾಕಲ್ಲ ಸೀಂಪ ಲಸ್ಮಕ್ಕ, ಯಾಕ್ರೋ ಹಿಂಗ್ ಬಾಯ್ ಮಾಡ್ತಾ ಇದ್ದೀರಾ? ಏನಾತ್ರು ಯಾಕ್ರೋ?
ನೋಡ್ ಗುಂಡಜ್ಜಿ, ನಮ್ಮ ಅಮ್ಮಯ್ಯ ಅದೇ ನಾವು ಕಿಟ್ಟಪ್ಪಗೂ ನಿಂಗಮ್ಮಗೂ ಸಾವುಕಾರದ ಸಾಲ ತೀರಿಸ್ಕೊಂಬ್ಲಿ ಅಂತ ಹೇಳಿ ನಾನು ನನ್ನ ಹೆಂಡ್ತಿನ 10,000ನ ಕೊಟ್ವಿ. ಏನೋ ಕಷ್ಟದಾಗ ಇದಾರಲ್ಲ ಪಾಪ ಅವರು ಅಯ್ಯೋ ಅಂತ ಇದ್ದಾರೆ, ಆ ಸಾವುಕಾರರು ಬೇರೆ ಅಯ್ಯೋ ಅನ್ನಿಸ್ತಾ ಇದಾರಂತೆ ಕೂಲಿ ಕರ್ಕೊಂಡೋಗಿ. ಅದಕ್ಕೆ ಆ ನೋಡ್ಲಾರ್ದೇನೆ ನನ್ನ ಹೆಂಡ್ತಿ ಕೊಡೋಣ ಅಂತ ನಾನು ಕೇಳಿಳು. ಆಯ್ತು ಕೊಡೋಣ ಹೇಳು, ನಾವು ಒಂದಿನ ಕಷ್ಟಕ್ಕಾದ್ರೆ ನಮಗೂ ಭಗವಂತ ಒಳ್ಳೇದು ಮಾಡ್ತಾನೆ, ನಮ್ಮ ಮಕ್ಳು ಮರಿಗಾದ್ರೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಕೊಟ್ಟು ಬಂದ್ವಿ. ನಮ್ಮ ಅಮ್ಮ ಬೇಡ ಅಂತು, ನಾನು ಪರವಾಗಿಲ್ಲ ಬಿಡು, ನಮ್ಮಮ್ಮ ಎಲ್ಲೋ ಸಿಟ್ನಾಗೆ ಯಾವುದೋ ಇದ್ರಾಗ ಹಂಗಂತ ಹೇಳೈತೆ, ಬೇಡ ಅಂದೈತೆ, ಒಪ್ಕೆ ಮತ್ತೆ ತಾಂಡೋ ಕೊಟ್ಟು ಬಾ ಅಂತ ನಾನು ಕೊಟ್ಟು ಕಳಿಸ್ತೆ. ಆದರೆ ನಮ್ಮ ಅಮ್ಮ ಅದಕ್ಕೇನೆ ಸಿಟ್ಟು ಮಾಡ್ಕೊಂಡು ಈಗ ಮನೆ ಬಿಟ್ಟು ಹೋಗ್ತೀನಿ ಅಂತ ನಿಂತೈತಲ್ ಗುಂಡಕಯ್ಯ. ಹಾಂ, ನೀನಾದ್ರೂ ಹೇಳೊಂದಿಟ್ಟ.
ಏಯ್ ಕೆಂಚಮ್ಮ, ಯಾಕೆ ಹಿಂಗಾಡ್ತೀಯ? ಹಾ, ಹೇಳತ್ಲಾಗಿ. ಹಾ, ಅಲ್ಲ ದೇವ್ರು ಕೊಟ್ಟಾಗ ಒಂದಿಟ್ಟು ಬಡವ್ರಿಗೆ ಸಹಾಯ ಮಾಡ್ಬೇಕು ಕಣಿ, ನಿಮ್ಗೂ ಒಳ್ಳೇದಾಗುತ್ತೆ. ನೀವು ದಾನ ಧರ್ಮ ಮಾಡಿರೋದಕ್ಕೆ ಮತ್ತೀಗ ಇವತ್ತೊಂದಿಷ್ಟು ಆ ಉಂಬಂಗುಡಂಗ ಇದ್ದೀರ. ಹಾ, ಅದನ್ನೆಲ್ಲ ಮರ್ತ್ಬಿಟ್ಟೇನು? ಯಾಕೆ ಹಿಂಗಾಡ್ತಾ ಇದೀಯ? ಸುಮ್ಮನೆ ನಡಿ ಒಳಕ್ಕೆ. ಸುಮ್ಮನೆ ಗುಂಡಮ್ಮ, ನೀನೊಬ್ಳು ಹೇಳಕ್ ಬರ್ಬೇಡ. ನನ್ನ ಮಾತಿಗೆ ಕಿಂಚಿತ್ತು ಬೆಲೆ ಇಲ್ಲ ಈ ಮನೆಯಾಗೆ. ಹಾ, ಎಲ್ಲಾನ ಇವಳದೆ ನಡಿಬೇಕು. ಹಾ, ಇವಳು ಹೇಳ್ದಂಗೆ ಆಗ್ಬೇಕು. ನಾನ್ ಬೇಡ ಅಂತ ಹೇಳಿದೀನಿ, ಹಂಗಂದ್ರು ತಾಂಡ ಕೊಟ್ಟೇವ್ರಲ್ಲ ಅಂದ್ಮೇಲೆ ನಾನು ಇಲ್ಲಿ ಇದ್ರೂನು ಸತ್ತಂಗೇನೆ. ಹಾ, ಅದಕ್ಕೇನೆ ಹೋಗ್ತಾ ಇದೀನಿ, ಸುಮ್ಮನೆ ನೀನೇನು ಹೇಳಕ್ ಬರ್ಬೇಡ. ಅಯ್ಯೋ ಅತ್ತೆ, ಏನತ್ತೆ ಇದು? ಅಲ್ಲ, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಇಷ್ಟೊಂದು ಸಿಟ್ ಮಾಡ್ಕೊಂಡು ಸಾಯೋ ಮಾತೆಲ್ಲ ಆಡ್ತಾ ಇದೀಯಾ? ಹಾ, ಏನೋ ಆ ಮಾಡ್ಬಾರ್ದು ಮಾಡಿದ್ವೇನೋ ನಿಮ್ಗೆ ಅಮ್ಮಂಗೆ? ಹಾ, ಯಾರನ್ನ ತಪ್ಪು ತಿಳ್ಕೊಂಬಲ್ಲಿ. ನೀನ್ ಹಿಂಗೆ ಮನೆ ಬಿಟ್ಟು ಹೋದ್ರೆ ಏನ್ ಮಾಡಿರಪ್ಪ ಅಂತದ್ದ, ಈ ಅಮ್ಮ ಮನೆ ಬಿಟ್ಟು ಬಂದೈತಿ ಅಂತನ ನಮ್ಮೇಲೆ ಅನುಮಾನ ಪಡಲೆ, ನಮ್ಮನ್ ಬೈಕೆ ಮೇಲೆ ಜನಗಳು. ಹಾ, ಏ ಸುಮ್ಮನೆ ನಡಿಯತ್ತೆ. ಹ್ಞೂ, ಚಿಕ್ಕ ವಿಷಯ ಕಣೆ ಇದು. ಹಾ, ಇವತ್ತು ಈ ಚಿಕ್ಕ ವಿಷಯ, ಇನ್ನ ದೊಡ್ಡ ವಿಷಯ ಬಂದಾಗ ಆವಾಗ ನನ್ನೇನು ಮೂಲಿ ಕುಂಡಿಸ್ಬಿಡ್ತೀರಾ ನೀವಿಬ್ರು ಸೇರ್ಕೊಂಡು. ಹಾ, ಇವತ್ತು ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ನಾಳೆಗೆ ನನಗೆ ಮುದ್ದೆ ಇಕ್ತೀರಾ ಈ ಮನೆಯಾಗೆ? ಹಾ. ಏಯ್ ಕೆಂಚಮ್ಮ, ಅದೇನು ಅಂತ ಮಾತಾಡ್ತೀಯ? ಲಸ್ಮಕ್ಕ ಮದ್ವೆ ಆಗಿ ಬಂದಾಗಿಂದ ನಿಮ್ಗೆ ಎಂದಾದ್ರೂ ಉಂಬಕ್ಕಿಕ್ಕಲ್ಲ ತಿಂಬಕ್ಕಿಕ್ಕಲ್ಲ ಬದುಕು ಮಾಡಲ್ಲ ಅಂತ ಹೇಳಿ ನೀನ್ ಕೂಟಿ ಎಂದಾದ್ರೂ ಜಗಳ ಮಾಡ್ಯವಳೇನಿ? ಏ ಅಲ್ಲ, ಇಂಥ ಸೊಸೆ ಪಡೆಯಕ್ಕೆ ನೀನ್ ಪುಣ್ಯ ಮಾಡಿದ್ದೆ ಕಣಿ. ನೀನ್ ಇವತ್ತು ಉಂಬಂಗುಡಂಗ ಇದೀಯ ಅಂತಂದ್ರೆ ಅದು ಕಾರಣನೇ ಲಸ್ಮಕ್ಕನ್ ಕಾಲ್ಗುಣ, ಆಮೇಲೆ ಅವಳ ಧೈರ್ಯ ಶಕ್ತಿ. ಹಾ ಅದಕ್ಕೆ ಮತ್ತೆ ಇವಳು ತಿಕ್ಕ ಮ್ಯಾಕ್ ಹೋಗಿರೋದು, ನಾನು ಹೊಲ ಬಿಡಿಸ್ಕೊಟ್ಟೆ ನಾನು ಹೊಲ ಬಿಡಿಸ್ಕೊಟ್ಟೆ ಅಂತಾನ. ಹಾ, ಅದಕ್ಕೆ ನಮ್ಮನ್ನ ಕಾಲ್ ಕಾಸಕ್ಕಿಂತನ ಕಡೆ ಮಾಡ್ಕೊಂಡವಳು, ಇವಳಿಂದಾನೆ ಈ ಮನೆ ಉದ್ಧಾರ ಆಗೈತಿ ಅಂತಾನ ಮ್ಯಾಕ್ ಹೋಗ್ಬಿಟ್ಟವಳಿ ಇವಳು. ಹಾ, ಅಯ್ಯೋ ಅತ್ತೆ, ಏನತ್ತೆ ಏನೇನೋ ಮಾತಾಡ್ತಾ ಇದ್ದೀರಾ? ನಾನು ಎಂದಾದ್ರೂ ಹೇಳಿದೀನ ನಿಮ್ಗೆ ನನ್ನಿಂದಾನೇ ಈ ಮನೆ ಉದ್ಧಾರ ಆಗ್ತೈತೆ, ನಾನೇ ಬಿಡಿಸ್ಕೊಟ್ಟಿದ್ದು ಹೊಲನ ಅಂತ ಹೇಳಿ ನಾನೇನ ಎಂದಾನ ಹೇಳಿದ್ದೀನೇನತ್ತೆ? ಯಾಕೆ ಹಿಂಗ್ ಮಾತಾಡ್ತೀರಾ? ಹಾ, ಬಾಯ್ ಬಿಟ್ಟು ಹೇಳ್ದೆ ಇರ್ಬೋದು, ನಿನ್ನ ನಡವಳಿಕೆನೆ ಗೊತ್ತಾಗ್ತೈತಿ. ಹಾ, ನೀನು ಹೆಂಗ್ ಬದ್ಲಾಗಿದ್ಯಾ ಅಂತಾನ, ನಿನ್ನಿಂದಾನೇ ಈ ಮನೆ ಉದ್ಧಾರ ಆಗ್ತೈತಿ ಅಂತನ ನೀನು ತಿಳ್ಕೊಂಡಿದ್ಯಾ. ಹಾ, ಸರಿ ಬಿಡು, ನೀವಿಬ್ರೇ ಇರ್ರಿ, ನಾನು ಹೋಗ್ತೀನಿ. ಏ ಕೆಂಚಮ್ಮ, ನಡಿಯೇ ಕುಕ್ಕಂಡ್ ಮಾತಾಡೋಣ. ಅದ್ಯಾಕೆ ಹಿಂಗೆ ಒಂದೇ ಸಮಕ್ಕೇನೆ ಆತ್ರಿಗೆಟ್ಟ ಆಂಜನೇಯ ಆಡ್ದಂಗೆ ಒಂದೇ ಸಮಕ್ಕೆ ಮಾತಾಡ್ತೀಯಲ್ಲಿ? ಹಾ, ಏನೋ ಆಗ್ಬಾರ್ದಾಗೈತೆ ಅಮ್ಮಂಗೆ. ನಡಿ ಕುಕ್ಕಂಡ್ ಮಾತಾಡೋಣ, ಅದೇನಿದ್ರು. ಹ್ಞೂ, ಅದೇನ್ ಮಾಡಿ ಲಸ್ಮಕ್ಕ ನಿಮ್ಗೆ ಅಂತದ ಅಂತಾನ, ನಡಿ ಮಾತಾಡೋಣ. ಹಾ, ಹಿಂಗ್ ಮನೆ ಬಿಟ್ಟು ಅಲ್ಟ್ರೆ ಹೆಂಗ್ ಸರಿಯಾಗುತ್ತೆ?
ಮಾತಾಡಕ್ಕೂ ಗೀತಾಡಕ್ಕೂ ಏನಿಲ್ಲ ಕಣೆ ಗುಂಡಮ್ಮ. ಹಾ, ನೀನೇ ಮಾತಾಡ್ಕೆ ಹೋಗು, ನಾನು ಹೋಗ್ತೀನಿ. ನಮ್ಮ ಅಮ್ಮನೇ ಇದ್ದಾಳೆ ಗೌರಮ್ಮ, ಅವಳ ತಾಗಿರ್ತೀನಿ. ಹಾ. ಏ ಕೆಂಚಮ್ಮ, ಮಗಳ ಮನೆ ಏನಿದ್ರು 4 ದಿವಸ ಇದ್ ಬರಕ್ ಅಷ್ಟೇನೆ, ಜೀವನ ಪೂರ್ತಿ ಜೀವನ ಮಾಡಕ್ಕಲ್ಲ. ಮಗನ ಮನೇನೆ ನಿನ್ನ ಮನೆ, ಅದನ್ನ ತಿಳ್ಕ ಅರ್ಥ ಮಾಡ್ಕೆ, ಅರ್ಥ ಮಾಡ್ಕೊಂಡು ಸುಮ್ಮನೆ ನಡಿ. ನನಗೆಲ್ಲ ಅರ್ಥ ಆಗುತ್ತೆ ಕಣೆ ಗುಂಡಮ್ಮ. ಮಗಳ ಮನೆ ಇಲ್ಲ ಅಂತಂದ್ರೆ ನನಗೆಲ್ಲ ಜೀವನ ಮಾಡೋದು ಗೊತ್ತೈತಿ. ನೀನೇನು ಹೇಳಕ್ ಬರ್ಬೇಡ, ಹೋಗು, ನಾನು ಹೋಗ್ತೀನಿ. ಏಯ್ ಕೆಂಚಿ, ಕೆಂಚಿ. ಅಯ್ಯೋ ರೀ, ಹೋಗೇ ಬಿಟ್ರಲ್ಲ ಅತ್ತೆ, ನೀವಾದ್ರೂ ಕರೀರಿ. ಹೋಗ್ಲಿ ಬಿಡೆ ಲಸ್ಮಕ್ಕ, ಈಗ ಶನಿ ಅವಳೆ ಅಗ್ಲಿ ಏರವನಿ ಅನ್ಸುತ್ತೆ. ಅವಳಿಗೆ ಏನ್ ಹೇಳಿದ್ರು ಕಿವ್ಯಾಕ್ ಹೋಗಲ್ಲ. ಹಾ ಬಿಡು, ಅವಳಿಗೆ ಹೋಗಿ ಗೊತ್ತಾಗುತ್ತೆ. ಮಗಳ ಮನೆಗೆ ಹೋದಾಗ ಗೊತ್ತಾಗುತ್ತೆ ಅವಳಿಗೇನೆ, ಅಲ್ಲೇನ್ ಬೆಲೆ ಸಿಗುತ್ತೆ, ಇಲ್ಲೇನ್ ಬೆಲೆ ಇತ್ತು ಅಂತನ. ಅವಾಗ ಅವಳೇ ಬರ್ತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ. ಹಾ ಹೋಗ್ರಿ ಸುಮ್ಮನೆ, ನಿಮ್ ಕೆಲಸ ನೀವು ನೋಡ್ಕೇಳ್ರಿ. ಅವಳಿಗೂ ಗೊತ್ತಾಗ್ಲಿ ಒಂದ್ ಸ್ವಲ್ಪ ನಿನ್ ಬೆಲೆ ಏನು ಅಂತಾನ. ಅಲ್ಲ ಕಣ್ಗುಂಡಕಯ್ಯ, ನಾನು ಎಂದಾದ್ರೂ ಹೇಳಿದ್ದೀನಿ ಹೊಲ ನಾನ್ ಬಿಡಿಸ್ಕೊಟ್ಟೆ, ನನ್ನಿಂದ ಈ ಮನೆ ಉದ್ಧಾರ ಆತು ಅಂತ ಹೇಳಿ? ಇವತ್ತೆ ನೋಡಿ ಹೆಂಗ್ ಮಾತಾಡುತ್ತೆ ಬಾಯಿಗೆ ಬಂದಂಗೆ. ಏ, ನನ್ಗಂತೂ ಬೇಜಾರಾತ ಮಂಗೇನ್. ಅಲ್ಲ, ಊರಿನ ಜನಗಳು, ಆಮೇಲೆ ಅಲ್ಲಿ ಗೌರಿರೂರಾಗ ಅಲ್ಲಿ ಜನಗಳು ಅಕ್ಕಪಕ್ಕದಾಗ್ಲಾರ ಏನ್ ತಿಳ್ಕಮಲ್ಲ. ಹಾ, ಏನು ಮಾಡಕ್ಕಾಗಲ್ಲ. ಜನ ಮಾತಾಡ್ತಾರೆ ಅಂತ ಹೇಳಿ ಜನಗಳ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಅವ್ರು ಉಂಡ್ರು ಮಾತಾಡ್ತಾರೆ, ಉಪವಾಸ ಇದ್ರು ಮಾತಾಡ್ತಾರೆ. ಹಾ, ನಡೀರಿ ಸುಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.